ಅಥಣಿ ತಹಶೀಲ್ದಾರ್ ಕಚೇರಿಯಲ್ಲಿ ವ್ಯವಸಾಯ ದೃಢೀಕರಣ ಪತ್ರಕ್ಕೆ ಟಿಪ್ಸ್ ಕೊಡಬೇಕಂತೆ ಅಥಣಿ ತಾಲೂಕಿನ ರೈತರಿಗೆ ತಹಶೀಲ್ದಾರ್ ಕಚೇರಿ ಸಿಬ್ಬಂದಿಗಳು ಹೇಳಿದ್ದಾರೆ. ಒಬ್ಬ ಚಿಕ್ಕ ರೈತ ಟ್ರ್ಯಾಕ್ಟರ್ ಪಡೆದುಕೊಳ್ಳಲು ವ್ಯವಸಾಯ ಪ್ರಮಾಣ ಪತ್ರವನ್ನು ಪಡೆದುಕೊಂಡು ಬರಬೇಕಂತ, ಸರ್ಕಾರದ ಸವಲತ್ತು ಸಿಗಬೇಕಂದ್ರೆ ಇವೆಲ್ಲ ಸುತ್ತೋಲೆಗಳಿತ್ತು. ಇವತ್ತಿನ ದಿನದಲ್ಲಿ ಅಥಣಿ ತಹಶೀಲ್ದಾರ್ ಕಚೇರಿಯಲ್ಲಿ ದುಡ್ಡು ಕೊಟ್ಟವರಿಗೆ ಮಾತ್ರವೇ ಈ ದೃಢೀಕರಣ ಪತ್ರ, ವ್ಯವಸಾಯ ದೃಢೀಕರಣ ಪತ್ರವನ್ನು ಮಾಡಿಕೊಡ್ತಾರಂತೆ. ಅದು ಟಿಪ್ಸ್ ರೀತಿ ನಾವು ಅಲ್ಲಿ ಹಣವನ್ನು ಕೊಟ್ಟಾಗ ಮಾತ್ರ ರೈತರಿಗೆ ಒಂದು ದೃಢೀಕರಣ ಪತ್ರವನ್ನು ಕೊಡ್ತಾರಂತೆ, ಇಲ್ಲಾಂದರೆ ಇಲ್ಲ. ಚಿಕ್ಕ ರೈತರು ತಹಶೀಲ್ದಾರ್ ಕಚೇರಿ ಸಿಬ್ಬಂದಿಗಳಿಗೆ ಬಡ ಜನರ ಹೊಟ್ಟೆ ಮೇಲೆ ಹೊಡೆದು ನೀವು ಯಾಕೆ ದುಡ್ಡು ತಿಂತೀರಾ ಅನ್ನುವ ಮಾತು ಕೂಡ ಸಾರ್ವಜನಿಕ ವಲಯದಲ್ಲಿ ಕೇಳಿಬಂದಿದೆ. ಇದರಿಂದ ನಿಷ್ಠಾವಂತ ತಹಶೀಲ್ದಾರ್ ಅವರಿಗೆ ತಮ್ಮ ಸಿಬ್ಬಂದಿಗಳು ಮಾಡಿದ ಕೆಲಸಕ್ಕೆ ನಿಮ್ಮ ಹೆಸರಿಗೆ ಕಪ್ಪು ಚುಕ್ಕೆ ಬರುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಇನ್ನು ಮುಂದಾದರೂ ಇದಕ್ಕೆ ಸಂಬಂಧಪಟ್ಟಂತಹ ಸಿಬ್ಬಂದಿಗಳ ಮೇಲೆ ಕ್ರಮವನ್ನು ಜರುಗಿಸ್ತಾರಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ.
ಅಲ್ಲ, ಹಿಂದಿನವ್ರು ಬರೋಬರಿ ಅದ್ರಿ. ಹಿಂದಿನವ್ರು ಎದ್ರ ಸಂಬಂಧ ರದ್ದು ಮಾಡ್ತೀರಿ? ಈಗ APL ಇದ್ದದ್ದು ಹಿಂದಿನ ಕೊಟ್ಟಾರಿ ಎಲ್ಲ. ನಂಗೆ ಸಾಕ್ಷಿ ಸಮೇತ. ಕಾಯ್ದೆ ಅಲ್ರಿ ಸರ, ಕಾಯ್ದೆ ಅಲ್ರಿ ಸರ, ಕಾಯ್ದೆ ಅಲ್ರಿ, ಕಾಯ್ದೆ ನಮ್ಮ ಹಕ್ಕ ಐತ್ರಿ, ಮಾತಾಡೋ ಹಕ್ಕ. ಅಲ್ಲ, ಅತನಿಗೆ ಬರಲ್ರಿ, ಅತನಿಗೆ ನಾವು ದಿನ ದಿನ ಅಲ್ಲ, ನಾ ಕೇಳೋದು ಒಂದು ಸ್ವಲ್ಪ ಹೇಳಿ ಕೇಳ್ಕೊರಿ ಅಂತ ಹೇಳೋದ ಸರ. ಸರ, ಹೇಳೋದು ಕೇಳ್ರಿ. ನೀವು ರೈತರ ಸಂಬಂಧ ಇದಿರೋ ಏನು ಯಾರ ಸಂಬಂಧ ಇದಿರಿ ಆಫೀಸ್ನಾಗ ನೀವು? ಮತ್ ನೀವು ಯಾಕೆ ಈಗ ನಾಳೆ ಬರೀ ಹೇಳ್ತೀರಿ? ನಾಳೆ ನನ್ನ ಪಗಾರ ಯಾರು ಕೊಡ್ತಾರ್ರಿ? ನಿಮ್ಮ ಪಗಾರ ನಾವು ಕೊಡ್ತೀವ್ರಿ. ನಮ್ಮ ಟ್ಯಾಕ್ಸ್ದಾಗ ನೀವು ಬದುಕ್ತೀರಿಲ್ಲ, ನಮ್ಮ ಟ್ಯಾಕ್ಸ್ದಾಗ ನಿಮ್ಮ ಪಗಾರ ಬರ್ತತಿಲ್ರಿ. ನಾ ಹೇಳೋದು ಅಲ್ಲ ಸರ, ನೀವು ಹೇಳೋದು ಹಾಂ ಕೇಳ್ರಿ. ಹಾ ರೀ. ಅಲ್ಲ, ಈಗ ಒಂದು ಅಪ್ಲಿಕೇಶನ್ ಆರು ಸಲ ಹಾಕಿರ ರದ್ದು ರಿಜೆಕ್ಟ್ ಮಾಡ್ತೀರಿ, ಕಾರಣ ಏನಿದಕ್ಕ? BPL reject ಅಲ್ರಿ, ಆರು ಸಲ ಹಾಕಿರಿ. ಈಗ ಇದ್ದದ್ದು ಎರಡು ತೋರ್ಸಲ್ರಿ ನಾ BPL ಇದ್ದದ್ದು ನಾ. ಈಗ ನಾ ಹೇಳೋದು ಕೇಳ್ರಿ, ತಲಾಟಿ ಸರ, ತಲಾಟಿ ರೊಕ್ಕ ತಗೋತಾನ, ಸರ್ಕಲ್ ರೊಕ್ಕ ತಗೋತಾನ್ರಿ ಸರ. ನನ್ನ ಕಡೆ ಸಾಕ್ಷಿ ಸಮೇತ ಅದಾವ, ತಂದು ಕೊಡಂದ್ರೆ ನಿಮ್ಗೆ ಕೊಡ್ತಾನೆ. ರೊಕ್ಕ ಕೇಳಲ್ಲ, ಇವು ರಿಜೆಕ್ಟ್ ಕಾರಣ ಈಗ BPL ಅಂತ ಹೇಳ್ತೀರಿ, ಬರೋಬರ್ ಐತಿ. ಈಗ ಹಿಂದಿನೂ ಯಾರು, ಅದಕ್ಕೆ ಯಾರು ಹೊಣೆಗಾರರೀಗ? ತಹಶೀಲ್ದಾರ್ ಭೇಟಿ ಅಲ್ರಿ ನಾ? ಹಾಂ, ಆಯ್ತು ಆಯ್ತು.